ಬಿಜಾಪುರ ಹತ್ರ ತಾಳಿಕೋಟೆ. ಸರ್, ನಾ ಈ ಗಾಡಿಗೆ ಬಂದು ಮಿನಿಮಮ್ 2 ವರ್ಷ ಆಯಿತು. ಇದಕ್ಕಿಂತ ಮುಂಚೆ ನಮ್ಮ ಸರ್ವಿಸ್ ಟೋಟಲ್ 7 ವರ್ಷ ಕೆಲಸ ಮಾಡ್ತೀನಿ. ಅಜಾಕ್ ಆಯಿತು, ಸ್ವಿಂಗ್ ಸೆಟ್ರ್ ಆಯಿತು, ಅಪೋಲೋ ಓಡಿಸಿದ್ದೀನಿ. ಈ ಸದ್ಯಕ್ಕೆ ಈ ಗಾಡಿನೂ ಬಂದಿದ್ದೀನಿ. ಈ ಗಾಡಿ ಓಡಿಸೋಕೆ KYB ಕಾನ್ವೆಂಟ್ ಅಂತೆ. ಈ ಗಾಡಿ 2 ವರ್ಷದಿಂದ ಓಡಿಸ್ತಾ ಇದ್ದೀನಿ. ಈ ಗಾಡಿ ಬಗ್ಗೆ ಅಂದರೆ ನೋಡೋಕ್ಕೆ ಓಡ್ಸೋಕ್ಕೆ ಎಲ್ಲ ಒಳ್ಳೆ ಚೆನ್ನಾಗಿದೆ. ಎಲ್ಲ ರನ್ನಿಂಗ್ ಹೋದರೆ ಒಳ್ಳೆ ಗಾಡಿ ಚೆನ್ನಾಗಿ ಹೋಗುತ್ತೆ. ಮತ್ತು ಅಜಾಕಿಗೆ ಮತ್ತು ಇದಕ್ಕೂ ಡಿಫ್ರೆನ್ಸ್ ಅಂದರೆ ಒಂದೊಂದು ಅಜಾಕ್ ಹಳೆ ಗಾಡಿಗಳಿಗೆ ಓಪನ್ ಬಕೆಟ್ ಇರ್ತವೆ. ಈ ಗಾಡಿಗೆಲ್ಲ ನಾರ್ಮಲ್ ಚೆನ್ನಾಗಿ ಲಾಕ್ ಬಕೆಟ್ ಐತೆ. ಒಂದು ಅಜಾಕ್ಗಳಿಗೆ ಒಂದು ಸಿಲಿಂಡರ್ ಕೊಟ್ಟಿರ್ತಾರೆ, ಈ ಗಾಡಿಗೆ 2 ಸಿಲಿಂಡರ್ ಅವೆ. ಮತ್ತು ಈ ಗಾಡಿಗೆ ನಾರ್ಮಲ್ ಆಗಿ ಬ್ಯಾಟ್ರಿ ಪ್ಯಾಕಪ್ ಆಯ್ತು, ಆಫ್ ಆನ್ ಇದು ಕೂಡ ಐತೆ. ಮತ್ತೆ ಅಜಾಕ್ಗಳಿಗೆ ಅಂದ್ರೆ ಬಾನಟ್ ಆಯ್ತು, ಬಾನಟ್ ಫೈಬರ್ ತರ ಕೊಟ್ಟಿರ್ತಾರೆ. ಇದಕ್ಕೆ ಮೆಟಲ್ದು ಇದು ಕೊಟ್ಟಿದ್ದಾರೆ. ಅಂದ್ರೆ ಯಾವುದೇ ನೀರು ಹೋಗೋದಾಯ್ತು ಅಥವಾ ಯಾವುದೋ ಒಂದು ಡ್ಯಾಮೇಜ್ ಆಯ್ತು, ಆ ತರ ಚೆನ್ನಾಗೈತೆ ಗಾಡಿ ಒಟ್ಟಿನಲ್ಲಿ. ಅಷ್ಟೇ. ಮತ್ತೆ ಲೋಡ್ ಅನ್ಲೋಡ್ ಮಾಡಕ್ನು ಎಲ್ಲ ಚೆನ್ನಾಗೇ ಐತೆ. ಡ್ರಮ್ ಮತ್ತೆ ಲೋಡ್ ಮಾಡ್ಕೋಬೇಕಂದಾಗೆ ಡ್ರಮ್ ಎಲ್ಲ ಚೆನ್ನಾಗಿ ಹೋಗುತ್ತೆ, ಯಾವ್ದು ಶೇಕ್ ಆಗಂಗಿಲ್ಲ ಗಾಡಿಗೆ. ಮತ್ತೆ ಒಳಗಡೆ ಡ್ರಮ್ ಒಳಗೆ ಬ್ಲೇಡ್ ಇದ್ದಂಗೆಲ್ಲ ಬ್ಲೇಡ್ ಒಳಗೆ ಒಂದು ಚಿಕ್ಕ ಚಿಕ್ಕಾಗಿ ಹೋಲ್ ಕೊಟ್ಟಿರ್ತಾನೆ. ಅದರಿಂದ ಏನಾಗುತ್ತಂದ್ರೆ ನೀರು ನಾವು ಒಳಗಡೆ ಹಾಕೋಬೇಕಂದಾಗ ಆ ನೀರು ಬೇಗ ಮಿಕ್ಸಿಂಗ್ ಆಗುತ್ತೆ. ಮಿಕ್ಸಿಂಗ್ ಆದ ತಕ್ಷಣ ಅಲ್ಲಿ ನಾರ್ಮಲ್ ಕಾಂಕ್ರೀಟು ಚೆನ್ನಾಗಿ ಬರುತ್ತೆ. ಯಾವುದೇ ಸಿಮೆಂಟ್ ಅಂದ್ರೆ ಸಿಮೆಂಟ್ ಆಯ್ತು, ಎಮ್ ಸ್ಯಾಂಡ್ ಆಯ್ತು, ಯಾವ ಉಂಡೆ ಉಂಡೆ ಆ ಥರ ಬರಂಗಿಲ್ಲ. ಆದ್ರೆ ಇದಕ್ಕೆ ಒಳ್ಳೆ ಬ್ಲೇಡ್ ಒಳಗೆ ಚಿಕ್ಕ ಚಿಕ್ಕ ಹೋಲ್ ಕೊಟ್ಟು ನೀರು ಚೆನ್ನಾಗಿ ಸಪ್ಲೈ ಆಗಿ ಚೆನ್ನಾಗಿ ಮಿಕ್ಸ್ ಕಾಂಕ್ರೀಟ್ ಆಗುತ್ತೆ ಈ ತರ. ಮತ್ತೆ ಇದರಲ್ಲಿ ವೇಟ್ ಲಿಫ್ಟಿಂಗ್ ಅಲ್ಲಿ ತುಂಬಾ ಒಂದು 7-8 ವಿಧಗಳಾವೆ. ವೇಟ್ ಲಿಫ್ಟಿಂಗ್ ಅಲ್ಲಿ ವೇಟು ಎತ್ತೋದು ಆಯ್ತು, ಇದು ಮಾಡೋದಾಯ್ತು, ಸೆನ್ಸರ್ ಗಾಡಿ ಎಲ್ಲವೇ ಅಗಲ ಕೊಟ್ಟಾರೆ. ಬೇರೆ ಗಾಡಿಗಾಯ್ತು, ಸ್ವಿಂಗ್ ಸೆಟರ್ ಗಾಡಿಗಾಯ್ತು ಎಲ್ಲ ತುಂಬಾ ಚಿಕ್ಕ ಚಿಕ್ಕಾಗಿ ಕೊಟ್ಟಿರ್ತಾರೆ ಆ ಗಾಡಿಗಳಿಗೆ. ಈ ಗಾಡಿ ದೊಡ್ಡದಾಗಿ ಕೊಟ್ಟರೆ ಮತ್ತೆ ಎಲ್ಲರ ಮಿಕ್ಸಿಂಗ್ ಮಾಡ್ಬೇಕಾಯ್ತು, ಅನ್ಮಿಕ್ಸಿಂಗ್ ಮಾಡ್ಬೇಕಾಯ್ತು, ಲೋಡಿಂಗ್ ಅನ್ಲೋಡಿಂಗ್ ಡ್ರಮ್ ತುಂಬಾ ಸ್ಪೀಡ್ ಆಗಿ ತಿರುಗುತ್ತೆ. ಆದಷ್ಟು ಬೇಗನೆ ಮಿಕ್ಸಿಂಗ್ ಆಗಿ ಕಾಂಕ್ರೀಟ್ ಆಗ್ಬೋದು, ಏನ್ ತೊಂದರೆ ಇಲ್ಲ. ಅದು ಆದ್ಮೇಲೆ ಮತ್ತೆ ತಿರ್ಗಾ ಮತ್ತೆ ಆಚೆ ಒಳಗೆ ಒಂದ್ಸಲ ಮಾಡೋಕ್ಕಾಗಲ್ಲ. ಈ ಕೇಬಲ್ ಒಳಗೆ ವೇಟ್ ಲಿಫ್ಟಿಂಗ್ ಎತ್ತಬೇಕಂದ್ರೆ ಇದು ಶಿಫ್ಟ್ ತೆಗಿಬೇಕಂದಾಗೆ ಒಂದ್ಸಲ ಸೆಟ್ಟಿಂಗ್ ಮಾಡಿಬಿಟ್ರೆ ಅದನ್ನೇ ಕಂಟಿನ್ಯೂ ಆಗಿ 10 ಲೋಡ್ನ ಆಗ್ಬೋದು, 5 ಲೋಡ್ನ ಆಗ್ಬೋದು. ಅದು ಒಂದೇ ಸಲ ಸೆಟ್ಟಿಂಗ್ ಮಾಡಿದ್ಮೇಲೆ ಎಲ್ಲ ನೀಟಾಗಿ ಒಂದೊಂದು ಬರ್ತಾ ಇರುತ್ತೆ. ಸಂತೋಷ್ ಸರ್ ಅವ್ರು ಫೋನ್ ಮಾಡಿದ ತಕ್ಷಣ ಅವರು ಫೋನ್ ಒಳಗೆ ಈ ಥರ ಎಲ್ಲ ಬೆನಿಫಿಟ್ ಕೊಡ್ತಾರೆ, ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ಏನೋ ಆ ಥರ ಆಗಲಿಲ್ಲ ಅಂದರೆ ಅವರೇ ಖುದ್ದಾಗಿ ಬಂದು ಎಲ್ಲ ಕರೆಕ್ಟಾಗಿ ಚೆಕ್ ಮಾಡ್ತಾರೆ. ಈಗ 2 ವರ್ಷದಿಂದ ಗಾಡಿ ಮಿನಿಮಮ್ 2 ಸಲ ಅಷ್ಟೇ ಎರರ್ ಕೋಡ್ ಬಂದೈತೆ. ಅದು ಏನಕ್ಕಂದ್ರೆ ಕರೆಕ್ಟಾಗಿ ಡೀಸೆಲ್ ಸಪ್ಲೈ ಮಾಡಿಲ್ಲ ಅಥವಾ ಡೀಸೆಲ್ ಒಳಗೆ ಏನೋ ಸ್ವಲ್ಪ ವಾಟರ್ ಮಿಕ್ಸ್ ಆಗಿದೆ, ಆ ಥರ ಅದಕ್ಕೋಸ್ಕರ ಎರರ್ ಕೋಡ್ ಬಂದಿರೋದು. ಮತ್ತು ಮಿನಿಮಮ್ ಗಾಡಿ ಬಂದು 3-4 ವರ್ಷನೇ ಆಯಿತು. 2,500 ರೂಪಾಯಿ, 2,500 ಓಡಿದೆ ಗಾಡಿ ರನ್ನಿಂಗಲ್ಲಿ. ಎಲ್ಲಿ ಗಾಡಿ ಎಲ್ಲಿ ನಿಂತ್ಕೊಂಡಿಲ್ಲ ಅಥವಾ ಅಚಾನಕ್ ಆಗಿ ಗಾಡಿ ಹೀಟ್ ಆಗಿನೂ ನಿಂತ್ಕೊಂಡಿಲ್ಲ. ಒಳ್ಳೆ ಸರ್ವಿಸ್ ಐತೆ ಹೋಗೋಕೆ ರನ್ನಿಂಗ್ ಅಲ್ಲಿ.